ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಇನ್ಫಾರ್ಮೇಟಿವ್ ವಿಡಿಯೋನ ಹೇಳ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಆಲ್ರೆಡಿ ತಮ್ನೈಲಲ್ಲಿ ನೋಡಿರ್ತೀರಾ, vaccination for babies. Vaccination ನಾವು ಸಣ್ಣ ಹುಟ್ಟಿದ ಮಗುವಿಂದನೂ ನಾವು ವ್ಯಾಕ್ಸಿನೇಷನ್ನ ಕೊಡಿಸ್ಕೊಂಡು ಬರ್ತೀವಿ ಅಲ್ವಾ? ಬಟ್ ಆದರೆ ಆ ವ್ಯಾಕ್ಸಿನೇಷನ್ ಯಾಕೆ ಕೊಡಿಸ್ತೀವಿ ಮತ್ತೆ ಅದ್ರದ್ದು ಯೂಸ್ ಏನು, ಮಗುಗೆ ಕೊಡಿಸೋದ್ರಿಂದ ಸೇಫಾ ಅಥವಾ ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತ ಎಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ತುಂಬಾ ಜನ ಪೇರೆಂಟ್ಸ್ಗೆ ವ್ಯಾಕ್ಸಿನೇಷನ್ನ ನಾವು ಕೊಡಿಸ್ತೀವಿ, ಹೌದು, ಸುಮ್ಮನೆ ಹೋಗ್ತಾರೆ, ಕೊಡಿಸ್ಕೊಂಡು ಬರ್ತಾರೆ. ಬಟ್ ಆದ್ರೆ ಓಕೆ, ಗೊತ್ತಿರುತ್ತೆ, ಈಗ ಒಂದು ಯಾವ್ದಾದ್ರು ಒಂದು ರೋಗನ ತಡೆಗಟ್ಟೋದಿಕ್ಕೆ ಕೊಡಿಸ್ತಿರೋದು ಅಂತ ಗೊತ್ತಿರುತ್ತೆ. ಬಟ್ ಆದ್ರೆ ಯಾವ ರೋಗಕ್ಕೆ ಯಾವ ವ್ಯಾಕ್ಸಿನೇಷನ್ ಕೊಡಿಸ್ತೀವಿ ಅಂತದ ಎಲ್ಲ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಯಾವ ವ್ಯಾಕ್ಸಿನ್ ಯಾವ ರೋಗನ ತಡೆಗಟ್ಟುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಹಾಗೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. vaccination ಅಂದ್ರೆ ಏನು, vaccination ಯಾಕೆ ಕೊಡ್ಬೇಕು, ಅದರಿಂದ ಏನಾಗತ್ತೆ ಅಂತ ಫಸ್ಟ್ ತಿಳ್ಕೊಳ್ಳೋಣ ಅಲ್ವಾ? ಫಸ್ಟ್ vaccination ಅದ್ರದ್ದು ಏನಾಗತ್ತೆ ಅಂದ್ರೆ, vaccination ನಾವು ನಮಗೆ ಅದು ಇಂಜೆಕ್ಷನ್ ರೂಪದಲ್ಲಾದ್ರೂ ಕೊಡ್ತಾರೆ ಅಥವಾ ಓರಲ್ ಡ್ರಾಪ್ಸ್ ಮುಖಾಂತರ ಕೊಡ್ತಾರೆ ಮಗುಗೆ. ನೀವು ನೋಡಿರ್ಬೋದು, ನೀವು ಅಲ್ಲೇ ಪೇರೆಂಟ್ ಆಗಿದ್ರೆ ನಿಮಗೆ ಗೊತ್ತಿರತ್ತೆ ಹೆಂಗ್ ಕೊಡ್ತಾರೆ. ಫಸ್ಟ್ ಇಂಜೆಕ್ಷನ್ ಮುಖಾಂತರನೂ ಕೊಡ್ತಾರೆ, ಮತ್ತೆ ಓರಲ್ ಡ್ರಾಪ್ಸ್ ಮುಖಾಂತರ ಬಾಯಿಗೆ ಬರ್ತಾರೆ ಅಲ್ವಾ? ಹಾಗೆ ನಾವು vaccination ನಾವು ಅದು ನಮ್ಮ ಬಾಡಿ ಒಳಗೆ ಹೋದಾಗ ಏನಾಗತ್ತೆ, vaccination ಅಂದ್ರೆ ಅದೊಂದು ಲಸಿಕೆ ಇದೆ ಅಷ್ಟೇ. ಅದರಿಂದ ನಮಗೆ ಏನು ದೊಡ್ಡದಾಗಿ ಏನು ನಮಗೆ ಭಯ ಪಡುವಂಥದ್ದು ಏನಿಲ್ಲ. ಅದು ನಮ್ಮ ಬಾಡಿಲಿ ಏನಾಗತ್ತೆ ಅಂದ್ರೆ, ಈಗ ಒಂದ್ ಸರ್ಟೈನ್ ಡಿಸೀಸ್ಗೆ ಸರ್ಟೈನ್ vaccination ಅನ್ನೋದು ಇದೆ. ಎಕ್ಸಾಂಪಲ್ ಪೋಲಿಯೋ ಅಂತಾನೆ ಇಟ್ಕೊಳ್ಳಿ. ಈಗ ಸಣ್ಣ ಮಕ್ಳಿಗೆ ಪೋಲಿಯೋ ಅಟ್ಯಾಕ್ ಆಗತ್ತೆ ಅಂತ, ಅದ್ರಿಂದ ಈಗ ಪೋಲಿಯೋ ಅಟ್ಯಾಕ್ ಆಗ್ಬಾರ್ದು ಅಂತ ಅದಕ್ಕೋಸ್ಕರ ಒಂದ್ ಸಪ್ರೇಟ್ ಒಂದು vaccination ಇದೆ. ಅದನ್ನ ನಾವು ಮಗುಗೆ ಕೊಡಿಸ್ಲೇಬೇಕು. ಈಗ vaccination ನಾವು ಕೊಡಿಸ್ತೀವಿ, ಅದು ನಮ್ಮ ಬಾಡಿ ಒಳಗೆ ಹೋಗ್ಬಿಟ್ಟು ಆ ಡಿಸೀಸ್, ಈಗ ಏನಾದ್ರು ಪೋಲಿಯೋ ಅಟ್ಯಾಕ್ ಆಗ್ತಾ ಇದೆ, ಅದ್ರದ್ದು ಈಗ ಇಮ್ಯೂನ್ ಸಿಸ್ಟಮ್ನ ನಮ್ಮ ಬಾಡಿಲಿ ಏನಾಗುತ್ತೆ ಡೆವಲಪ್ ಮಾಡುತ್ತೆ, ಹಾಗೆ ಸ್ಟ್ರಾಂಗ್ ಮಾಡುತ್ತೆ. ನಮಗೆ ಆ ರೀತಿಯಾದ ಕಾಯಿಲೆಗಳು, ರೋಗ ನಮ್ಮ ಬಾಡಿಗೆ ಬರ್ದಲೇ ಇರೋದಂಗೆ ತಡೆಗಟ್ಟುತ್ತೆ, ಓಕೆನಾ? ಆದ್ರಿಂದ vaccination ಅನ್ನೋದನ್ನ ನಾವು ಕೊಡಿಸ್ಕೋಬೇಕು. ಸಣ್ಣ ಮಗುಗೆ ನಾವು 1.5 ತಿಂಗಳಲ್ಲಿ 5 vaccination ಇರುತ್ತೆ, ಮತ್ತೆ 2.5ರಲ್ಲಿ 3, ಮತ್ತೆ 3.5ರಲ್ಲಿ 5, ಹೀಗೆಲ್ಲ ಇರುತ್ತೆ ಅಲ್ವಾ? ಅಷ್ಟೊಂದು ಯಾವ್ಯಾವ vaccination, ಅದರಿಂದ ಏನು ಉಪಯೋಗ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಬನ್ನಿ, ಆಯ್ತಾ? ಫಸ್ಟು ಶಿಶುಗೆ ನಾವು ಯಾವ್ಯಾವ vaccination ಕೊಡ್ತಾರೆ ಹೇಳ್ತೀನಿ. ಆ ನಂತರ 1.5 ತಿಂಗಳಲ್ಲಿ ಯಾವ vaccination ಕೊಡ್ತಾರೆ, 2.5 ತಿಂಗಳಲ್ಲಿ ಯಾವ vaccination ಕೊಡ್ತಾರೆ ಅಂತ ನನ್ನೆಲ್ಲ ಡೀಟೇಲ್ ಆಗಿ ಹೇಳ್ತೀನಿ, ಓಕೆನಾ? ಫಸ್ಟ್ vaccination ಯಾವ್ಯಾವ vaccination ಕೊಡ್ತಾರೆ ಅಂತ ಅಂದ್ರೆ, ಹುಟ್ಟಿದ ಮಗುಗೆ ಫಸ್ಟ್ BCG ಕೊಡ್ತಾರೆ, ಹೆಪಟೈಟಿಸ್ ಬಿ ಅನ್ನೋ vaccination ಕೊಡ್ತಾರೆ, ಮತ್ತೆ OPV ಅನ್ನೋ vaccination ಕೊಡ್ತಾರೆ. ನೆಕ್ಸ್ಟ್ ಮತ್ತೆ penta vaccination, rota, IPV ಮತ್ತೆ JE, PCV, DPT ಇಷ್ಟು ವ್ಯಾಕ್ಸಿನೇಷನ್ನ ಕೊಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಯಾವ್ಯಾವ vaccination ಕೊಡ್ತಾರೆ ಅನ್ನೋದನ್ನ ನಾನು ಫಸ್ಟ್ ಹೇಳಿದ್ದು. ಇದರಿಂದ ನಮಗೆ ಆಪ್ಷನಲ್ ವ್ಯಾಕ್ಸಿನ್ಸು ಸಹ ಇದೆ. ನಾವು ಅದು ಮ್ಯಾಂಡೇಟ್ರಿ, ಅಂದ್ರೆ ಅದು ನಿಮಗೆ ಸಂಬಂಧಪಟ್ಟಿದ್ದು, ಹಾಗೆ ನಿಮ್ ಡಿಸಿಷನ್. ನೀವು ಕೊಡ್ಸೋದಾದ್ರೂ ಕೊಡಿಸ್ಬೋದು, ಇಲ್ಲ ಅಂದ್ರೂ ಬಿಡ್ಬೋದು. ನೀವು ಒಂದ್ಸಲ ಪೀಡಿಯಾಟ್ರಿಷಿಯನ್ನ ಕನ್ಸಲ್ಟ್ ಮಾಡಿ. ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ ಸಿಗಲ್ಲ, ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ನೀವು ಹೋಗ್ಬಿಟ್ಟು ಆಪ್ಷನಲ್ ವ್ಯಾಕ್ಸಿನ್ಸ್ ಅಂತ ಇದೆ, ಕೆಲವೊಂದು ಇರುತ್ತೆ. ಅವ್ರು ಹೇಳ್ತಾರೆ, ಡಾಕ್ಟರ್ಸ್ ನಿಮಗೆ ಹೇಳ್ತಾರೆ ಯಾವ್ಯಾವ ವ್ಯಾಕ್ಸಿನ್ ಅಂತ, ನೀವು ಅದನ್ನ ಕೊಡಿಸ್ಕೋಬೇಕಾಗತ್ತೆ. ಫಸ್ಟ್ ಈಗ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಾವು ಹೆಂಗ್ ಕೊಡಿಸ್ಕೊಳ್ಳೋದು vaccination? ವ್ಯಾಕ್ಸಿನ್ ಕೊಡಿ ಅಂತ ಕೊಡಲ್ಲ ನಮಗೆ. ಫಸ್ಟ್ ನಾವು ಪ್ರೆಗ್ನೆನ್ಸಿಯಲ್ಲಿ ಇರ್ಬೇಕಾದ್ರೆ ನಮಗೆ 3 ಮಂತ್ಸ್ ಕಂಪ್ಲೀಟ್ ಆದ್ಮೇಲೆ 3 ಮಂತ್ಸಿಗೆ ಒಂದು ಸ್ಕ್ಯಾನಿಂಗ್ ಮಾಡ್ತಾರೆ ಅಲ್ವಾ, ಆ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ತಗೊಂಡು ನೀವು ಹಳ್ಳಿಲಿ ಇದ್ದೀರಾ ಅಂದ್ರೆ ನಿಮ್ಮ ಆಶಾ ವರ್ಕರ್ ಅಥವಾ ಅಂಗನವಾಡಿಲಿ ನಿಮಗೊಂದು ತಾಯಿ ಕಾರ್ಡ್ ಅಂತ ಮಾಡ್ಕೊಡ್ತಾರೆ. ನೀವು ಟೌನ್ ಅಲ್ಲಿ ಇರೋದು ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ ಅದು ತಾಯಿ ಕಾರ್ಡ್ನ ಮಾಡ್ಕೊಡ್ತಾರೆ. ಅದು ನಿಮಗೆ ಕಡ್ಡಾಯವಾಗಿ ಬೇಕೇ ಬೇಕು. ನೀವು ಇಲ್ಲ ನಾವು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಾವು vaccination ಹಾಕ್ಸ್ತೀನಿ, ಇಲ್ಲ ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಾನು ಫೆಸಿಲಿಟೀಸ್ನ ತಗೊಳ್ತೀವಿ ಅಂತ ಅಂದಾಗ ನಿಮಗೆ ತಾಯಿ ಕಾರ್ಡ್ ಬೇಕೇ ಬೇಕು. ಈಗ ತಾಯಿ ಕಾರ್ಡ್ ಅಂದ್ರೆ ಹೆಂಗಿರುತ್ತೆ ನೋಡಿ, ಈ ತರ ತಾಯಿ ಕಾರ್ಡ್ ಈ ರೀತಿ ಇರುತ್ತೆ. ನಾನು ಸಹ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನಾನು ತಾಯಿ ಕಾರ್ಡ್ ನಮ್ಮ ಊರಲ್ಲಿ ಮಾಡ್ಕೊಟ್ಟಿದ್ದು. ಹಾಗೆ ಮತ್ತೆ ಈ ತಾಯಿ ಕಾರ್ಡ್ನ ಇದನ್ನ ನಿಮಗೆ 3 ಮಂತ್ಸ್ ಕಂಪ್ಲೀಟ್ ಆದ್ಮೇಲೆ ನೀವು ಅಲ್ಲಿ ಹೋಗಿ ಹೇಳಿದ್ರೆ, ನಾನು ತಾಯಿ ಕಾರ್ಡ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅವ್ರು ಕೆಲವೊಂದು ಆಧಾರ್ ಕಾರ್ಡ್ ಫೋಟೋ ಮತ್ತೆ ನಿಮ್ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಇಂದು ಎಲ್ಲ ಕೇಳ್ತಾರೆ. ಮತ್ತೆ ನಿಮ್ದು BP ಎಲ್ಲ ಎಷ್ಟಿದೆ ಅಂತೆಲ್ಲ ಕೇಳ್ತಾರೆ. ನೀವು ಅದನ್ನೆಲ್ಲ ಕೊಟ್ರೆ ನಿಮಗೆ ತಾಯಿ ಕಾರ್ಡ್ ಅವರೇ ಮಾಡ್ಕೊಡ್ತಾರೆ. ನೆಕ್ಸ್ಟ್ ಅದನ್ನ ತಗೊಂಡು ನಿಮಗೆ ಪ್ರೆಗ್ನೆನ್ಸಿ ಟೈಮಲ್ಲೂ ಸಹ ಯೂಸ್ ಆಗತ್ತೆ, ಡೆಲಿವರಿವರೆಗೂ. ಮತ್ತೆ ಆಫ್ಟರ್ ಡೆಲಿವರಿ ನಿಮಗೆ ಮಗುಗೂ ಸಹ ನಿಮಗೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಎಲ್ಲರೂ vaccination ಮಾಡಿಸ್ತೀರಾ ಅಂತ ಅಂದಾಗೆಲ್ಲ ನಿಮಗೆ ತಾಯಿ ಕಾರ್ಡ್ ಬೇಕೇ ಬೇಕು. ನೀವು ಪ್ರತಿ ಸಲ vaccination ಮಾಡಿಸುವಾಗ ನಿಮಗೆ ತಾಯಿ ಕಾರ್ಡ್ ಇರಲೇಬೇಕು. ಇಲ್ಲ ನನಗೆ ನಾನು ಮಾಡಿಸಿಲ್ಲ ಅಥವಾ ನನಗೆ ಗೌರ್ಮೆಂಟ್ ಹಾಸ್ಪಿಟಲ್ ಫೆಸಿಲಿಟೀಸ್ ಬೇಡ ಅಂದವರು ನೀವು ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ತೋರಿಸ್ಬೋದು. ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ಏನು ತಾಯಿ ಕಾರ್ಡ್ ಅವಶ್ಯಕತೆ ಇಲ್ಲ, ಅವರೇ ಒಂದು ಕಾರ್ಡ್ ಕೊಡ್ತಾರೆ, ಅದರಲ್ಲಿ ಬರ್ದಿರತ್ತೆ. ಓಕೆನಾ? ಈಗಷ್ಟು ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ ಈ ರೀತಿ ಇಷ್ಟು 10 vaccination ಇದೆ, ಅದನ್ನ ಕೊಡ್ತಾರೆ. ಹಾಗೆ ಫಸ್ಟ್ ನಾವು ಮಗು ಹುಟ್ಟಿದ ತಕ್ಷಣ ನಮಗೆ BCG vaccination ಕೊಡ್ತಾರೆ, ಮತ್ತೆ OPV ಮತ್ತೆ ಹೆಪಟೈಟಿಸ್ ಬಿ. BCG ಅಂದ್ರೆ ಬ್ಯಾಸಿಲಸ್ ಕಾಲ್ಮಟ್ಟೆ ಗುರಿನ್ ಅಂತ. ಇದು TB ಕಾಯಿಲೆ ವಿರುದ್ಧ ತಡೆಗಟ್ಟೋದಿಕ್ಕೆ ಕೊಡುವಂತ vaccination. ನೆಕ್ಸ್ಟ್ ಹೆಪಟೈಟಿಸ್ ಬಿ ಅಂತ ಹೇಳಿದೆ ಅಲ್ವಾ, ಹೆಪಟೈಟಿಸ್ ಬಿ ಹೆಪಟೈಟಿಸ್ ರೋಗನ ನಿಯಂತ್ರಿಸೋದಿಕ್ಕೆ ಅಥವಾ ತಡೆಗಟ್ಟೋದಿಕ್ಕೆ ಕೊಡುವಂತಹ vaccination. Next OPV, oral polio vaccine, ಅಂದ್ರೆ ಪೋಲಿಯೋ ಅಟ್ಯಾಕ್ ಆಗದಿರೋ ರೀತಿ ತಡೆಗಟ್ಟೋದಿಕ್ಕೆ ಕೊಡುವಂತ ವ್ಯಾಕ್ಸಿನ್. ನೆಕ್ಸ್ಟ್ ಇದು ಫಸ್ಟ್ ಹುಟ್ಟಿದಾಗ ಕೊಡೋ ಅಂತದ್ದು. ಹೆಪಟೈಟಿಸ್ ಬಿ ಹುಟ್ಟಿದ 24 ಗಂಟೆ ಒಳಗಡೆ ಕೊಡಬೇಕು. ಓಕೆನಾ? ಈಗ ನೆಕ್ಸ್ಟ್ ಇನ್ಆಕ್ಟಿವೇಟೆಡ್ ಪೋಲಿಯೋ ವ್ಯಾಕ್ಸಿನ್, ಇದು ಸಹ ಪೋಲಿಯೋ ಅಟ್ಯಾಕ್ ಆಗದಿರೋ ರೀತಿ ತಡೆಗಟ್ಟೋದಿಕ್ಕೆ ಕೊಡುವಂತಹ ವ್ಯಾಕ್ಸಿನ್. ನೆಕ್ಸ್ಟ್ ಪೆಂಟಾ, ನಾಯಿ ಕೆಮ್ಮು, ಗಂಟಲು ಮಾರಿ, ಟೆಟಾನಸ್, ಹೆಪ್ ಬಿ ಮತ್ತೆ ಹಿಬ್ ಸೋಂಕನ್ನು ತಡೆಗಟ್ಟೋದಿಕ್ಕೆ ಕೊಡುವಂತಹ ವ್ಯಾಕ್ಸಿನ್ ಇದು. Next PCV, pneumococcal conjugate vaccine, ಇದು ನ್ಯೂಮೋನಿಯಾ ತಡೆಗಟ್ಟೋದಿಕ್ಕೆ ಕೊಡುವಂತಹ ವ್ಯಾಕ್ಸಿನ್. ನೆಕ್ಸ್ಟ್ DPT. DPT ಅಂದ್ರೆ DPT ನಾಯಿ ಕೆಮ್ಮು, ಗಂಟಲು ಮಾರಿ, ಟೆಟಾನಸ್ ಅಂತ ರೋಗನ ತಡೆಗಟ್ಟೋದಿಕ್ಕೆ ಕೊಡುವಂತಹ ವ್ಯಾಕ್ಸಿನ್. ಮತ್ತೆ ದಡಾರ ರುಬೆಲ್ಲ ರೋಗನ ತಡೆಯೋದಿಕ್ಕೆ ಕೊಡುವಂತಹ ವ್ಯಾಕ್ಸಿನ್, ಓಕೆನಾ? ಈಗ 10. ಈಗ ಇದು ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ ಕೊಡುವಂತಹ ವ್ಯಾಕ್ಸಿನ್. ಇಲ್ಲ, ನನಗೆ ಇನ್ನೂ ಆಪ್ಷನಲ್ ವ್ಯಾಕ್ಸಿನ್ಸು ಸಹ ಇದೆ. For example HPV, next TCV, next varicella. ಅಂದ್ರೆ ಇದು ಅಮ್ಮ, ಈಗ ಸಣ್ಣ ಮಕ್ಕಳಲ್ಲೆಲ್ಲ ಅಮ್ಮ ಅಮ್ಮ ಆಗಿದೆ, ಮೈಯಲ್ಲೆಲ್ಲ ಸ್ವಲ್ಪ ಗುಳ್ಳೆ ಗುಳ್ಳೆ ತರ ಬರುತ್ತೆ, ಇದಾಗ ತರ ನೀರ್ ತುಂಬಿರುತ್ತೆ, ಆ ತರ ಅಮ್ಮ ಆಗಿದೆ ಅಂತ ಹೇಳ್ತಾರಲ್ವಾ, ಅದನ್ನ ತಡೆಗಟ್ಟೋದಿಕ್ಕೆ ಕೊಡೋವಂಥದ್ದು ವ್ಯಾರಿಸಿಲ್ಲ. ಅದು ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ ಕೊಡಲ್ಲ, ವ್ಯಾಕ್ಸಿನೇಷನ್ ನ ಕೊಡಲ್ಲ. ಹಾಗೆ ಇದು ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲಿ ಕೊಡ್ತಾರೆ. ಹಾಗೆ ಇದಕ್ಕೆ ಅಮೌಂಟ್ ನ ನಾವು ಕಟ್ಟಬೇಕಾಗತ್ತೆ. ಇದು ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಕೇಳಿದ್ರು ಸಹ ಕೊಡಲ್ಲ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಫೆಸಿಲಿಟೀಸ್ ಇರೋದು ಇಷ್ಟು. ಹಾಗೆ ಮತ್ತೆ TCV ಅಂದ್ರೆ ಟೈಫಾಯ್ಡ್ ವಿರುದ್ಧ ಕೊಡುವಂತಹ ವ್ಯಾಕ್ಸಿನ್, ಓಕೆನಾ? ಇಷ್ಟು ಈ ರೀತಿ ಇನ್ನೂ ತುಂಬಾ ಇದೆ. ನೀವು ಆಪ್ಷನಲ್ ವ್ಯಾಕ್ಸಿನ್ಸ್ ಅದು ಮ್ಯಾಂಡೇಟ್ರಿ, ಅಂದ್ರೆ ನಿಮಗೆ ನಿಮ್ ಡಿಸಿಷನ್ ಅದು. ನೀವು ಒಂದ್ಸಲ ಪೀಡಿಯಾಟ್ರಿಷಿಯನ್ ನ ಕನ್ಸಲ್ಟ್ ಮಾಡಿ ಕೊಡಿಸ್ಬೋದಾ ಇಲ್ವಾ, ಅದು ಫೈನಲಿ ಅದು ನಿಮ್ ಡಿಸಿಷನ್, ಓಕೆನಾ? ಅದಕ್ಕೆ ಸರ್ಟೈನ್ ಒಂದು ವ್ಯಾಕ್ಸಿನೇಷನ್ಗೆ 3,000 4,000 ಏನೋ ಇರಬಹುದು. ಈಗ ನಾವು ಪಾಪುಗೆ, ಈಗ ನನ್ನ ಮಗಂಗೂ ಸಹ ಹೋದಾಗ ನನ್ಗೆ ಫಸ್ಟ್ ಸ್ಟಾರ್ಟಿಂಗ್ ನನಗೂ ಇದ್ರ ಬಗ್ಗೆ ಎಲ್ಲ ನಾನು ಡೀಟೇಲ್ ಆಗಿ ತಿಳ್ಕೊಂಡಿರ್ಲಿಲ್ಲ. ಬಟ್ 1.5 ತಿಂಗಳು 2.5 ತಿಂಗಳು ಇಂಜೆಕ್ಷನ್ಸಿಗೆಲ್ಲ ಹೋದಾಗ 1.5 ತಿಂಗಳಿಗೆ 5 ವ್ಯಾಕ್ಸಿನ್ನು ಹಿಂಗೆಲ್ಲ ಆದಾಗ ಯಪ್ಪ ಇಷ್ಟೊಂದು ಕೊಡ್ಬೇಕಾ, ಇವನು ಮಗು ತಡ್ಕೊಳ್ಳುತ್ತಾ, ಮತ್ತೆ ಯಾವ್ಯಾವ ಇಂಜೆಕ್ಷನ್ಸ್ ಕೊಡ್ತಾರೆ ಈ ತಿಂಗಳು 5 ಮತ್ತೆ 3 ಮತ್ತೆ 5 ಅಂತ ಏನಿಲ್ಲ, ಅದು ಡೋಸೇಜ್ನ ಚೇಂಜ್. ಈಗ ಡೋಸ್ 1, ಡೋಸ್ 2, ಡೋಸ್ 3 ಅಂತ ಕೊಡ್ತಾರೆ, ಓಕೆನಾ? ಈಗ ಫಸ್ಟ್ ಹುಟ್ಟಿದ ಮಗುಗಿಂದ 1.5 ವರ್ಷದವರೆಗೂ ಯಾವ್ಯಾವ್ದನ್ನ ಕೊಡ್ತಾರೆ ಅಂತ ನಾನು ಹೇಳ್ತೀನಿ. ನಾನು ನಿಮಗೆ ಒಂದು ಫೋಟೋ ಬೇಕಾದ್ರೆ ನಾನು ಕಳಿಸ್ತೀನಿ, ಹಾಕಿರ್ತೀನಿ. ನೀವು ಈಗ ಹಂಗೆ ಬೇಕಾದ್ರೆ ನೋಡ್ಬೋದು. ಇಲ್ಲಿ ನಮಗೆ ಕೊಟ್ಟಿದ್ದಾರೆ, ಈಗ ನಮಗೆ ತಾಯಿ ಕಾರ್ಡಲ್ಲೇ ಕೊಟ್ಟಿರ್ತಾರೆ. ಈಗ ಫಸ್ಟ್ ಜನನವಾದಾಗ ಇಲ್ಲಿ ನೋಡಿ, ಇಲ್ಲಿ ಲಸಿಕೆಯ ಹೆಸರು ಇಲ್ಲಿ, ಓಕೆನಾ? ಇಲ್ಲಿ ಲಸಿಕೆಯ ಹೆಸರು ಇದೆ. ಇಲ್ಲಿ ಜನನ 1.5 ತಿಂಗಳು, 2.5, 3.5, 9 ಮತ್ತೆ 1.5 ವರ್ಷ. ಇಷ್ಟರಲ್ಲಿ ಯಾವ್ಯಾವ ಇಂಜೆಕ್ಷನ್ಸ್ ವ್ಯಾಕ್ಸಿನೇಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ ನೋಡಿ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ BCG ಜನನವಾದಾಗ, ನೆಕ್ಸ್ಟ್ ಹೆಪಟೈಟಿಸ್ ಬಿ ಜನನವಾದಾಗ, ನೆಕ್ಸ್ಟ್ OPV ಜನನವಾದಾಗ, ಅದೇ ಅವಾಗ. ನೆಕ್ಸ್ಟ್ 1.5 ತಿಂಗಳಲ್ಲಿ ಇದು OPV dose 1 ಅಂತ ಬರುತ್ತೆ. ಇದು dose 2, dose 3, dose 4 and dose 5, ಓಕೆನಾ? ಈ ತರ ಡೋಸೇಜ್ ಕೊಡ್ತಾ ಹೋಗ್ತಾರೆ. ನೆಕ್ಸ್ಟ್ 1.5 ತಿಂಗಳಿಗೆ ಪೋಲಿಯೋ ರೋಗನ ತಡೆಗಟ್ಟೋದಕ್ಕೆ ಅದು OPV ಕೊಡ್ತಾರೆ. Next IPV, next penta vaccine, PCV vaccine pneumonia ರೋಗನ ತಡೆಗಟ್ಟೋದಕ್ಕೆ. ನೆಕ್ಸ್ಟ್ ರೋಟಾ. ರೋಟಾ ಮೀನ್ಸ್ ಅಂದ್ರೆ ಈಗ ಅತಿಸಾರ, ಈಗ ಬೇದಿ ಆಗೋದು ಮಗುಗೆ 2.5 ತಿಂಗಳಿಗೆ OPV ಕೊಡ್ತಾರೆ, ಪೆಂಟಾ ವ್ಯಾಕ್ಸಿನ್ ಕೊಡ್ತಾರೆ, ಮತ್ತೆ ರೋಟಾ ಕೊಡ್ತಾರೆ. ನೆಕ್ಸ್ಟ್ 3.5 ತಿಂಗಳಿಗೆ OPV, IPV, penta, PCV, rota, ಓಕೆನಾ? ನೆಕ್ಸ್ಟ್ 9 ತಿಂಗಳಿಗೆ PCV, ದಡಾರ ರುಬೆಲ್ಲ ಮತ್ತೆ JE. JE ಅಂದ್ರೆ ಜಪಾನೀಸ್ ಎನ್ಸಿಫಲೈಟಿಸ್ ಅಂತ ಒಂದು, ಇದು ಸೊಳ್ಳೆಗಳಿಂದ ಬರುವಂತಹ ಕಾಯಿಲೆ, ರೋಗ ಅಂತ, ಅದಕ್ಕೋಸ್ಕರ ಕೊಡುವಂಥದ್ದು JE, Japanese encephalitis vaccine, ಓಕೆನಾ? ಇದು 9 ತಿಂಗಳಿಗೆ. ಮತ್ತೆ 1.5 ವರ್ಷಕ್ಕೆ OPV, ದಡಾರ ರುಬೆಲ್ಲ, JE ಮತ್ತೆ DPT, ಇಷ್ಟನ್ನ vaccination ನಾವು ಕೊಡ್ತಾರೆ. ಈಗ ನಾನು ಆಪ್ಷನಲ್ ವ್ಯಾಕ್ಸಿನ್ಸ್ ಅಂತ ಹೇಳಿದೆ, ಅದು ನಿಮಗೆ ಬಿಟ್ಟಿದ್ದು, ಫೈನಲ್ ಡಿಸಿಷನ್ ನಿಮ್ದೆ. ನೀವು ಕೊಡ್ಸೋದಾದ್ರೆ ಕೊಡಿಸಬಹುದು. ವ್ಯಾಕ್ಸಿನೇಷನ್ಸ್ ನ ಕೊಡಿಸಿದಾಗ ತುಂಬಾ ನೋವು ಇರುತ್ತೆ ಅಥವಾ ನೋವು ಇಲ್ದೇ ಇರೋ ಹಾಗೂ ಈಗ vaccination ಇದೆಯಾ, ಕೊಡಿಸಬಹುದಾ ಅಂತ. ಎಸ್, ಖಂಡಿತ ಇದೆ. ನಾವು ನೋವು ಬರ್ದಿರೋ ಹಾಗೂ ಸಹ ಪೇನ್ಲೆಸ್ vaccination ಸಹ ಇದೆ, ನಾವು ಕೊಡಿಸಬಹುದು. ಈಗ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಏನು? ಏನೂ ಇಲ್ಲ. ಅಂದ್ರೆ ಈಗ ಪೇನ್ಫುಲ್ ಮತ್ತೆ ಪೇನ್ಲೆಸ್ vaccination ಅಂದ್ರೆ, ಈಗ ಪೇನ್ಫುಲ್ ಅಂದ್ರೆ ಈಗ ನಾವು ಆಲ್ಮೋಸ್ಟ್ ಈಗ ನಾವು ಪೆಂಟಾ ವೈರಸ್ ಅಂತಾನೆ ಹೇಳಿದ್ವಿ, ನಾಯಿ ಕೆಮ್ಮು, ಗಂಟಲು ಮಾರಿ, ಟೆಟಾನಸ್, FB ಮತ್ತೆ ಹಿಪ್ ಸೋಂಕು. ಅಂದ್ರೆ ಈಗ ಸಪ್ರೇಟ್ ಸಪ್ರೇಟ್. ಈಗ ಪೇನ್ಲೆಸ್ ಅಂದ್ರೆ ಅದು ಎ ಸೆಲ್ಯುಲರ್ ಅಂದ್ರೆ ಒಂದು ರೋಗಕ್ಕೆ ಮಾತ್ರ ಕೊಡುವಂತಹ vaccination ಆಗಿರುತ್ತೆ, ಅದು ಪೇನ್ಲೆಸ್ ಆಗಿರುತ್ತೆ. ಈಗ ಇಲ್ಲ ಅಂದ್ರೆ ಇದು ಹೋಲ್ ಅಂದ್ರೆ ಈಗ ಒಂದು ಈಗ ಎಲ್ಲದಕ್ಕೂ ಸೇರಿಸಿ, ಈಗ ನಮಗೆ ಫಾರ್ ಎಕ್ಸಾಂಪಲ್ ನಮಗೀಗ ಒಂದು ಮಾತ್ರೆ, ಈಗ ಒಂದು ಮಾತ್ರೆ ಒಂದು ಟ್ಯಾಬ್ಲೆಟ್ ತಗೊಳ್ತೀವಿ, ಅದರಲ್ಲಿ ಜ್ವರ, ಕೆಮ್ಮು, ಶೀತ, ನೆಗಡಿ, ಮತ್ತೆ ಮೈಕೈ ನೋವು ಎಲ್ಲದದ್ದು ಸೇರಿ ಒಂದು ಟ್ಯಾಬ್ಲೆಟ್ನ ನಾವು ತಗೊಳ್ತೀವಿ, ಅದು ಪೇನ್ಫುಲ್ ಅಂತ ಅನ್ಕೊಳ್ಳಿ. ಇಲ್ಲ ನನಗೆ ಜ್ವರದ್ದೇ ಸಪ್ರೇಟು, ಶೀತದ್ದೇ ಸಪ್ರೇಟು, ನೆಗಡಿದೇ ಸಪ್ರೇಟ್ ಅಂತ ತಗೊಂಡ್ರೆ ಅದು ಪೇನ್ಲೆಸ್. ಇದು ಡಿಫ್ರೆನ್ಸ್ ಇಷ್ಟೇ. ಅದು ಸಪ್ರೇಟ್ ಸಪ್ರೇಟ್ ಆಗಿ ವ್ಯಾಕ್ಸಿನೇಷನ್ ಅಲ್ಲೂ ಸಹ ಇದೆ. ಹಾಗೆ ಇವೆರಡರಿಂದ ಏನಾದ್ರು ಎಫೆಕ್ಟಿವ್ ಯಾವುದು ಮೋರ್ ಎಫೆಕ್ಟಿವ್? ಎರಡು ರಿಸರ್ಚ್ ಪ್ರಕಾರ ಎರಡು ಸೇಮ್ ಎಫೆಕ್ಟಿವ್ ಕೊಡುತ್ತೆ, ನಮ್ಮ ಬಾಡಿಗೆ ಸೇಮ್ ಇಮ್ಯೂನ್ ಸಿಸ್ಟಮ್ನ ಬಿಲ್ಡ್ ಮಾಡುತ್ತೆ, ಕೊಡುತ್ತೆ. ಇವೆರಡರಿಂದ ಏನು ವ್ಯತ್ಯಾಸ ಇಲ್ಲ. ಬಟ್ ಪೇನ್ಲೆಸ್ ಇದಕ್ಕೆ ನಮಗೆ ಅಮೌಂಟ್ ಜಾಸ್ತಿ ಅಮೌಂಟ್ ಇರುತ್ತೆ, ಮತ್ತೆ ಅದಕ್ಕೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ ಹಾಗಾಗಿ ಇಲ್ಲ ನಿಮಗಿಲ್ಲ ನನ್ನ ಮಗು ಅಳುತ್ತೆ ಅಂತ ಎಲ್ಲ ಅಂದಾಗ ನೀವು ಪೇನ್ಲೆಸ್ ಕೊಡಿಸ್ಕೋಬಹುದು. ಬಟ್ ಡಾಕ್ಟರ್ ಸಜೆಸ್ಟ್ ಮಾಡೋದು 1.5, 2.5, 3.5 ತಿಂಗಳಿಗೆ ನೀವು ಪೇನ್ಫುಲ್ ವ್ಯಾಕ್ಸಿನೇಷನ್ಸ್ನೇ ತಗೊಳ್ಳಿ ಅಂತ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ.
ಬೇಕಾದ್ರೆ ನೀವು ಇಲ್ಲ ಒಂದ್ಸಲ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಕೇಳಿ ನೀವು ನೆಕ್ಸ್ಟ್ ವ್ಯಾಕ್ಸಿನೇಷನ್ನ ತಗೊಳ್ಬಹುದು, ಅದು ಉತ್ತಮ ಅಂತ ನಾನು ಹೇಳ್ತೀನಿ. ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆಯಾ ಅಂತಾನು ಅಂತ ತುಂಬಾ ಜನ ಅನ್ಕೊಂತಿರ್ತಾರೆ, ತುಂಬಾ ಜನ ಪೇರೆಂಟ್ಸ್. ಈಗ ಅಷ್ಟೊಂದು ವ್ಯಾಕ್ಸಿನೇಷನ್ಸ್ನ ಕೊಡಿಸ್ತೀವಲ್ಲ ಮಗುಗೆ, ಇನ್ನು ಸಣ್ಣ ಮಗು ಎಳೆ ಮಗು ಅಂತ ಹೇಳಿ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನಮ್ಮ ಮಗುನ ಸೇಫ್ ಮಾಡೋದಿಕ್ಕೆ ಅಂತಾನೆ ವ್ಯಾಕ್ಸಿನೇಷನ್ಸ್ನ ಕೊಡಿಸ್ಬೇಕಾದ್ರೆ ನಾವು ಸೈಡ್ ಎಫೆಕ್ಟ್ಸ್ ಬಗ್ಗೆ ಯೋಚನೆ ಮಾಡೋದು ಯಾಕೆ? ಸೈಡ್ ಎಫೆಕ್ಟ್ಸ್ ಇದರಿಂದ ಏನೂ ಆಗಲ್ಲ. ನಮಗೆ ಫಸ್ಟ್ ನಮ್ಮ ಮಗು ಸೇಫ್ ಆಗಿರ್ಬೇಕು ಅಂಡ್ ಹೆಲ್ದಿ ಆಗಿರ್ಬೇಕು ಅನ್ನೋದು ಫಸ್ಟ್ ಪ್ರಿಯಾರಿಟಿ ಅಲ್ವಾ? ಸೊ ಹಾಗಾಗಿ ಇದರಿಂದ ಏನು ವರಿ ಮಾಡ್ಕೋಬೇಡಿ, ಇದು ಸೇಫ್. ಈಗ ನನ್ನ ಮಗನು ಇವಾಗ ಒಂದು ವರ್ಷ ಇದ್ದಾನೆ. ನಾನು ಏನೇನು ಈಗ ವ್ಯಾಕ್ಸಿನೇಷನ್ ಆದ್ಮೇಲೆ ನನ್ನ ಮಗುಗೆ ನಾನು ಏನೇನು ಪ್ರಿಕಾಷನ್ಸ್ನ ತಗೊಂಡೆ ಅಥವಾ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ಹಾಗೆ ಹೇಳ್ತೀನಿ, ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತೀನಿ. ಈಗ ಫಸ್ಟ್ ನಾನು 1.5 ತಿಂಗಳು ವ್ಯಾಕ್ಸಿನೇಷನ್ಗೆ ಹೋದಾಗ ಅಲ್ಲೇ ನಮಗೆ ಹೇಳ್ತಾರೆ ಡಾಕ್ಟರ್ಸ್, ನಮಗೆ ಹೇಳಿ ಕಳಿಸ್ತಾರೆ ಏನೇನ್ ಮಾಡಬೇಕು ಅಂತ. ಫಸ್ಟ್ ವ್ಯಾಕ್ಸಿನೇಷನ್ ಎಲ್ಲ ತಗೊಂಡಾದ್ಮೇಲೆ ನಮಗೆ ಯಾವುದೇ ರೀತಿ ನಾವು ಈಗ ಪಾಪುಗೆ ಇಂಜೆಕ್ಷನ್ ಮಾಡಿರೋ ಜಾಗದಲ್ಲಿ ಏನಾದ್ರೂ ಅವನಿಗೆ ನೋವಿರುತ್ತೆ ಅಥವಾ ಏನಾದ್ರೂ ಗಂಟಂಗ ಆಯ್ತು ಅಂತ ನಾವು ವಿಕ್ಸ್ ಹಚ್ಚೋದು, ಈಗ ಪಾಪುದ ಬೇಬಿ ವಿಕ್ಸ್ ಬರುತ್ತಲ್ಲ ಅದನ್ನೆಲ್ಲ ಹಚ್ಚೋದೆಲ್ಲ ಮಾಡಬೇಡಿ, ಅದು ಮಾಡೋ ಹಾಗೆ ಇಲ್ಲ. ನೆಕ್ಸ್ಟ್ ಆಮೇಲೆ ಅಲ್ಲಿಗೆ ನಾವು ಐಸ್, ಈಗ ಗಂಟೆ ಏನಾದ್ರು ಆದ್ರೆ ನಾವು ಐಸ್ ಕ್ಯೂಬ್ಸ್ ಅಥವಾ ಐಸ್ ಕ್ಯೂಬ್ಸ್ ಇಲ್ಲ ಅಂದ್ರೆ ನೀವು ತಣ್ಣೀರ್ ಬಟ್ಟೆನ ಅಲ್ಲಿ ಹಾಕ್ಬೋದು, ಇಡ್ಬೋದು ಇಂಜೆಕ್ಷನ್ ಆಗಿರೋ ಜಾಗಕ್ಕೆ, ಓಕೆನಾ? ಆಮೇಲೆ ಅವನಿಗೆ ಮಕ್ಕಳಿಗೆ ಜ್ವರ ಬರುತ್ತೆ ಅಂತ ಹೇಳ್ತಾರೆ, ಜ್ವರ ಬರುತ್ತೆ paracetamol drops or Dolo drops ಎರಡು ಓಕೆ ತಗೊಂಡು ಅವ್ರು ಹೇಳ್ತಾರೆ ಎಷ್ಟು ಅವರ್ಗೊಂದ್ಸಲ ಹಾಕ್ಬೇಕು ಅಂದ್ರೆ. ನನಗೆ ಫಸ್ಟ್ 1.5 ತಿಂಗಳಲ್ಲಿ 8 ಅವರ್ಸ್ ಒಂದ್ಸಲ 0.5 ml ಅಷ್ಟು ಡ್ರಾಪ್ಸ್ನ ಹಾಕಬೇಕು ಅಂತ ನನಗೆ ಹೇಳಿದ್ರು. ಸೊ ನಾನು ಹಾಗೆ ಹಾಕ್ತಾ ಬಂದೆ. ಮತ್ತೆ ಜ್ವರ ಏನಾದರೂ ಬಂದ್ರೆ ನೆಕ್ಸ್ಟ್ ಡೇ, ಈಗ ಇವತ್ತು ನಾವು ವ್ಯಾಕ್ಸಿನೇಷನ್ನ ಹಾಕಿಸ್ಕೊ ಬಂದ್ವಿ, ನೈಟ್ ಏನಾದರೂ ಜ್ವರ ಬಂತು ಅಥವಾ ನೆಕ್ಸ್ಟ್ ಡೇ ಏನು ಕಂಟಿನ್ಯೂ ಆಯ್ತು ಜ್ವರ ಹಂಗೇನಾದ್ರು ನೀವು ಸ್ನಾನ ಮಾಡಿಸ್ಬೇಡಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಜ್ವರ ಮತ್ತೆ ಇನ್ನೂ ಜಾಸ್ತಿ ಆಗಬಹುದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ರೀತಿಯಾದ ಸ್ನಾನ ಮಾಡಿಸ್ಬೇಡಿ. ಇನ್ ಕೇಸ್ ನಿಮಗೆ ಅವತ್ತು ಇತ್ತು ಮತ್ತೆ ನೆಕ್ಸ್ಟ್ ಡೇಗೂ ಸ್ವಲ್ಪ ಜ್ವರ ಕಂಟಿನ್ಯೂ ಆಯ್ತು ಅಂತ ಅಂದ್ರೆ ವರಿ ಮಾಡ್ಕೋಬೇಡಿ, ಅಂದ್ರೆ ಸ್ನಾನ ಏನ್ ಮಾಡಿಸ್ಬೇಡಿ, ಏನಾಗಲ್ಲ. ಸ್ವಲ್ಪ ಮೈನ ಫುಲ್ ಅವ್ನ ಬಾಡಿ ಎಲ್ಲ ಒಂದು ಒದ್ದೆ ಬಟ್ಟೆ ಮಾಡ್ಕೊಂಡು ಒರೆಸಿ ಸಾಕು, ಏನೂ ಆಗಲ್ಲ, ಓಕೆನಾ? ಮತ್ತೆ ಹಂಗೆ ಹಿಂಗೆ ಅಂತ ನೀವು ಸ್ನಾನ ಎಲ್ಲ ಮಾಡ್ಸಕ್ ಹೋಗ್ಬೇಡಿ ಅವತ್ತು 2 ದಿನ, ಏನಾಗಲ್ಲ, ಓಕೆನಾ? ತುಂಬಾ ಜ್ವರ ಏನಾದ್ರೂ ಆಯ್ತು ಅಂದಾಗ ತಲೆಗೆ ತಣ್ಣೀರ್ ಬಟ್ಟೆ ಇಡಿ ಸ್ವಲ್ಪ ಹೊತ್ತು, ತಲೆಗೆ ನೆತ್ತಿಗೆ ಜ್ವರ ಏರ್ಬಾರ್ದು ಅನ್ನೋ ಕಾರಣಕ್ಕೆ. ಓಕೆ, ನಾವ್ ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ವ್ಯಾಕ್ಸಿನೇಷನ್ ಆದ್ಮೇಲೆ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನಮಗೆ ಈಗ ನಮ್ಮ ಮಗುಗೆ ತುಂಬಾ ಜ್ವರ, ತುಂಬಾ ಹೆಕ್ಟಿಕ್ ಅಷ್ಟು, ತುಂಬಾ ತುಂಬಾ ಜ್ವರ ಬಂತು, ಅವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಮತ್ತೆ ಈ ಬೊಬ್ಬೆ ಅಲರ್ಜಿ ತರ ಮೈಯಲ್ಲೆಲ್ಲ ಗುಳ್ಳೆ ಗುಳ್ಳೆ ತರ ಆಗೋದು ಅಥವಾ ಅಲರ್ಜಿ ಟೈಪ್ ಏನಾದರೂ ಆದಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಮತ್ತೆ ನಿಮಗೆ ಡಾಕ್ಟರ್ಸೇ ಅಲ್ಲೆಲ್ಲ ಹೇಳಿ ಕಳಿಸ್ತಾರೆ ಏನೇನು ಮಾಡಬೇಕು ಅಂತ. ನನ್ನ ಮಗುಗೆ ಯಾವುದೇ ರೀತಿ ಈ ಥರ ಅಲರ್ಜಿ ಏನೂ ಆಗಲಿಲ್ಲ. ಸೊ ಅವನಿಗೆ ಒಂದಿನ ಜ್ವರ ಇರ್ತಿತ್ತು, ಸ್ವಲ್ಪ ಲೈಟಾಗಿ ಜ್ವರ ಬರ್ತಿತ್ತು. ಬಟ್ ಅವನಿಗೆ ಒಂದು ದಿನ ನಾನು ಸ್ನಾನ ಮಾಡಿಸ್ತಾ ಇರಲಿಲ್ಲ. ನೆಕ್ಸ್ಟ್ ಡೇ ನಾನು ಸ್ನಾನ ಮಾಡಿಸಿ ಅವ್ನು ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಿದ್ದ. ಅವನಿಗೆ ನೋವು ಅಂತ ಎಲ್ಲ ಎಲ್ಲಿ ಮಾಡ್ಕೊಂಡು ತುಂಬ ಅಳೋದೆಲ್ಲ ಮಾಡಲಿಲ್ಲ. ಒಂದೊಂದು ಮಗು ತುಂಬ ಅಳುತ್ತೆ, ನೀವು ವರಿ ಮಾಡ್ಕೋಬೇಡಿ. ಯಾಕೆಂದ್ರೆ ಅದು vaccination ಕೊಡ್ಸಿರೋದ್ರಿಂದ ಸಹ ಅಳುತ್ತೆ. ಅದು ಒಂದು ದಿನ, ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ಈ vaccination ಬಗ್ಗೆ ಇವತ್ತಿನ ವಿಡಿಯೋ ಹೀಗಿತ್ತು. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನಿಮ್ ಲೈಕ್ ಮಾಡೋದ್ರಿಂದ ನನಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅರ್ಥ ಮಾಡ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. Thanks for watching.